ಇರ್ಲಿ ಇವ್ರು ಇವ್ರ ತಾಕತ್ತಿತ್ತಂದ್ರ ಇವ್ರು ಮುರ್ದ್ ಹಾಡ್ತಾರ ಅವ್ರು ಯಾವ್ದ್ರಿ ಇರ್ಲಿ ಹಂಗ ಏ ಅವ್ರು ಮುರ್ದ್ ಹಾಡಲ್ರಿ ಅಲ್ಲಿ ಭಾಗವಹಿತ್ತ ನೋಡ್ರಿ ಮಕ್ಕಮೂಲ್ಯ ಸರಿತ आद्या नडूरी गुरु आयता साता ਤਾ ਸੱਤ ਨਲੂਰਾ ਹੋਰ ਆਗਾ ਤਨੋ ਜਾ கழசி மாடினா தன கலசி மாடிநீன் Jata

嘿、yeah! ¡Qué ಸಾದಾ ತಮ್ಮನ ಮನಿ ಕಾಡು ಸದಾ ಮಾಯೌನ ಚೀತ ಏರಳು ಬರುವುದು ಅಕ್ಕ ತಮ್ಮನ ದಾರಿ ನೋಡ್ತಾಳ ಮಳಿಗೆ ನಿಂತ ಗುರುನ ಧಾರಿ ನೋಡ್ತಾಳ ಮಳಿಗೆ ನಿಂತ ಧಾರಿನ తమ్మను లాలీత అమ్మర అక్కన లాల్

ನೋಡಿ ಜಾನಪದ ಹಾಡ್ತೀವಿ ಇಲ್ಲ ಅನ್ನಂಗಿಲ್ಲ ಜಾನಪದ ಹಾಡ್ತೇವಿ ಬೇಡ ಅನ್ನಂಗಿಲ್ಲ ಯಾಕ ಅಂತ ಕೇಳಿದ್ರಾ ನಮ್ಮ ಡೊಳ್ಳಿನ ಹಾಡ್ಕಿ ಅಂತ ಹೇಳ ಅನ್ನೋದನ್ನು ಕುರುಪರಿ ತೋರಿಸಬೇಕು ಬೇಡ ಸುಮ್ಮवर ಹಾಡರ್ ಜಾನಪದ ನೋಡಿ ಅವರು ಕುರುಬೂರು ಗೂಳೆತ್ತು ಕುರುಬೂರು ಗೂಳಿ ಯಾ ಗೂಳಿ ಕುರುಬೂರು ಗೂಳೆತ್ತು ಕುರುಬೂರು ಗೂಳಿ ಏ ಮಕ್ಕ ಬುल्ल्या ಮಯ್ಯ ಹಿಡಿಗೆ ಐಸಾ ಐಸಾ ಕರ್ನಾ ಹೇ ಬಗಲ್ ಮೇ ದುಸ್ಮಾನ್ ಹೈ ಅಂಗರ್ ಮೇ ಪೇಟ್ ಹೈ ಮೈ ಕ್ಯಾ ಕರುಂ ಬಸ್ಸು ಹಿಂಗಂದ್ರೆ ಏನ್ ಹೇಳಿ ಬಾಬಾ ಏನಿದ ಐಸಾ ಐಸಾ ಕರ್ನಾ ಹೇ ಅಂಗರ ಮೇ ಪೇಟ್ ಮೈ ಕ್ಯಾ ಅಭಿ ತು ನನ್ನ ಬಚ್ಚಾ ಐಸಾ ಬಾತ್ ಸಚಿವ ನನ್ನಂಗ ನೀ ಬಿಗಿ ಹಿಡಿದು ಮಾತಾಡಿದ್ರು ತಳ ಕೂತಿದ್ ಇಲ್ಲೇ ಶಟ್ಟಿ ಇಲ್ಲ ಮಾತು ಹೇಳಿದ್ರು ಅವರು ಗೂಳಿ ನೀ ಕುರುಬರ್ ಗೂಳಿ ಅಲ್ಲ ಬಾಯವ್ರು ಹಾಡಿದ್ರು ಅವರು ಮೇಯ ಗೋಳಿ ಮೇಯ್ ಗಿಡ ಇಲ್ಲ ಅವ್ನ ಗೂಳಿ ಇದು ಹಂಗ ಓಡರ್ತದ ಚಿಟಿಮುಟ್ಕಿ ಗುಳಿ ಹಾ ಹಾ ಇದು ಹಾ ಎದ್ದು ಸೊಟ್ಟು ಓಡಿ ಸೊಟ್ಟು ಓಡಿ ಹೌದಾ ನೋಡು ಆ ಟುಡುಗ ಸೊಟ್ಟು ಹೊಡಿತದ ಏ ಬಸು ಹಾ ಜಾನಪದ ಹಾಡಿದರು ಅವರು ಎಂತ ಜಾನಪದಪ್ಪ ಏನು ಹಾಡಿದರು ಏನು ಹಾಡಯಾರ ಆ ಇದೆ ಬೆಲ್ಲತ್ತಿ ಗೆಳ್ತಿ ನಿನ್ನ ನೋಡಿ ನಕ್ಕಿ ಯಾರು ಹಾಡಬೇಕು ಅದು ಪದ ಯಾರು ಹಾಡಬೇಕಲ್ಲ ಕಲ್ಲರ್ ತರ ಹೊಡಕೋತಿನಾ ನಾ ಹಾ ನಿಮಗೊಂದ ಮಾತ್ ಕೇಳ್ತೀನಿ ನಾನು ಕೇಳೋದೈತಿ ಬಾಬಾ ಬೆಳಕಿ ಅದಕ್ಕೆ ಅವಕ್ಕೆ ನಿನಗ ನೋಡ್ ನಕ್ಕ ಅವಕ್ಕೆ ಅದ್ ಹೇಳ ನನಗ ನಾ ಹೇಳಲ್ಲ ನಾ ಹೇಳಲ್ಲ ಸುಮ್ ಏನಾರ ಹಾಡು ನಾ ಹಂಗ ಹಾಡ್ತೀನಿ ಹಂಗ ಕೇಳು ಹೇಳ ಹಾಡು ಮಾವನ ಮಗಳಂತ ಮನಸಾರ ಲವ್ ಮಾಡಿ ನಿನ್ನ ಕೇಳಕ್ಕೆ ನಮ್ಮ ಹೂವಾಗ ಕಳಿಸಿದ್ರಿ ನಮ್ಮನಿಗ ದೊಡ್ಡ ಮನೆಗೆ ಕೊಟ್ಟ ಅಂತ ನಮ್ಮವನ ಹೊಳಿ ಕಳಿಸಿ ನನ್ನ ಮನೆಗೆ ಕೊಟ್ಟಿದ್ರು ನಾ ಏನ್ ನಿನ್ನ ನಿಮ್ಮಪ್ಪಾಗ ನಾ ಬಡವಾನ ಸಿಗೋಣ ಈಗ ಬಂದು ನೋಡ ನನ್ನ ಮುಂದೆ ನಿನಗಂಟ ಬಡವಾನ ಎರಡ ಕೊಡ್ತೀನಲ್ಲ ಕುರ್ಮರಿ ಕೊಡ್ತೀನ ಬೆಕ್ಕರಿ ಮಾರಿ ಕೊಡ್ತಿದ್ನ ಅಲ್ಲ ಊರ್ದ ಹತ್ತ ಹನ್ನೆರಡು ಹಾಡಕ್ಕಿತ್ತ ಮೊದಲ ಒಂದೇ ಹಾಡ್ಬೇಕತ್ತ ಒಂದೇ ಹಾಡಬೇಕು ಆಕಾಶ ಮಣಗುಳವ್ರ ಒಂದು ಮಾತಾಡಿ ಗೊತ್ತದೇನ್ರಿ ಹುಂಡ ಬಂಗಾರ ಏನು ಬೇಕಾಗಿಲ್ಲ ಪರಮಾತ್ಮ ಬಾಳ ಚಲೋ ಅದನ್ರಿ ಹೇಳ ಓರಿಪ್ಪ ಇವನ್ ಯಾಕತ್ ಕೇಳಿ ಎಲ್ಲಾ ಕಡೆ ಇಂತ ಹಳೇದವ್ರು ಸಿಗಂಗಿಲ್ಲ ಏನಂದ ಹುಂಡಾ ಬಂಗಾರ ಏನು ಬೇಕಾಗಿಲ್ಲ ಪರಮಾತ್ಮನ ಹಣಿ ಮಾಡ್ಯನ ಮಾಡೀನಿಪ್ಪ ಮಾಡೀನಿ ನಿನ್ನಂತ ಹಳೆ ಎಲ್ಲಾ ಕಡೆ ಇರ್ಬೇಕು ಬಿಗ್ರಿ ಬಾಳ ಚಲೋ ಯಾಕತ್ ಕೇಳಿದ್ರೆ ಅವ್ರ ರಾಕ್ ಕುಳಿತ ರೂಪಾಯಿ ಉಳಿತಾ ಹುಂಡಾ ಬಂಗಾರ ಎಲ್ಲಾ ಒಟ್ಟು ಮಗಳು ಕೊಡ್ರಿ ಸಾಕು ಒಟ್ಟು ಮಗಳು ಕೊಡ್ಬೇಕು ಹುಂಡಾ ಬಂಗಾರ ಏನು ಬೇಕಾಗಿಲ್ಲ ಪರಮಾತ್ಮನ ಮತ್ತೇನು ಬೇಕು ಕಟ್ಟಿಗಳು ನನಗೆ ಮಾರುತಿ ಕಾರ ಬಿಲ್ಡಿಂಗ್ ನಿನ್ನ ಮಗಳು ಮಾರಾಣಿ ಮನೇನೆ ಮುರುಗಲು ಅವ ಏನ್ ಹೇಳನ್ರಿ ದೈದವ್ರು ಹೇಳಂದ್ರೆ ಹೇಳತ್ತೀನಿ ಬೇಡ ಬಿಡ್ತೀನಿ ಏನಂತ ಹೇಳನ್ರಿ ಅವನಿಗೆ ಒಂದು ವರ್ಷ ಟೈಮ್ ಕೊಡ್ತೀನಿ ತಳಕುತ್ತ ಮಾತಾಡ್ತಾನಲ್ರಿ ಅವನಿಗೆ ಒಂದು ವರ್ಷ ಟೈಮ್ ರೀ ಗೌಡ್ರ ಹ್ಯಾಂಗ ಅವ ಏನು ಹೇಳ್ಯಾನ ಏಳು ಹುಡುಗರೇ ಅಲ್ಲಿ ಹೋಗಿ ಚಚ್ಕೊ ಮಾಡ್ಯಾರ ಚಚ್ಕಕ್ಕೆ ಸ್ವಲ್ಪ ಸಲ್ಪ ಮಾಡ್ಬೇಡ್ರಿ ಅವ ಅವ್ನ ಮಾತು ಮುರ್ದು ಮಾತಾಡ್ಬೇಕು ಯಾಕ್ರಿ ಹಾಂ ಮುರಿ ಮುರಿ ಆ ತ ಮನಿ ಕೆಡ್ಸ್ತತೆ ತೂತು ನಾನಲ್ಲ ಅದು ಹಾಂ ಅವ ಏನು ಹೇಳ್ಯಾನ ನನ್ನ ಮಾತು ಮುರ್ದು ಮಾತಾಡ್ತೇನೆ ಯಾಕಿರ್ರಿ ಹೌದು ಹೌದು ಬೆಳಿಬೇಕಾದ್ರೆ ಇಲ್ಲಿ ಇಲ್ಲೇ ತಿಳಿತದ ಅವ್ನು ಹುರಣ ಹಾಂ ತಿಳ್ಸು ತಿಳಿಸ್ತೀನಿ ರೀ ಏನು ಮಾತಾಡ್ಬೇಕತ್ತಿ ಇಬ್ರು ಗಂಡ ಹೆಂಡತಿ ಇಬ್ರು ಮಂದಿ ಗಂಡ ಹೆಂಡತಿ ಹೌದು ಇಬ್ರೇ ಇರ್ತಾರ ಅವರು ಅದು ನಾನು ಅದು ಹೇಳಕತ್ತೀನಿ ಗಂಡನು ಮುರ್ಯ ಪುಟ್ಟ ಹೆಂಡ್ತಿನೂ ಮುರ್ಯ ಪುಟ್ರಿ ಹೌದಾ ಏನು ಗಂಡನ ಮೂರೇ ಪುಟ್ಟ ಹೆಡ್ತಿನ ಮೂರೇ ಪುಟ್ಟ ಹೌದು ವರ್ಷಗೊಂದು ಮೂರು ಮಕ್ಕಳು ಹಾಡಿದ್ರು ಅವು ಮೂರ್ ಮೂರ್ ಪುಟ್ಟಿನ ಮಕ್ಳು ಹುಟ್ಟದ್ರಿ ಹೌದೌದು ಹೌದಲ್ರಿ ಹೌದು ಮಗನ ಮನೆ ಸಂಘಕ್ಕೆ ಅಂದಳ ಕಂಬತ್ತುಟ್ಟಿನ ಹೆಮಗಳು ಮೂರ್ ಪುಟ್ಟಿನಕ್ಕಿ ಅಂದ್ಳು ಕೋಡಿ ಅಫಲ್ಪುರ್ದವ್ರು ಬಸವರದವ್ರು ಬಾಳ ಚಂದ್ ಹೋಗು ನಡಿ ಹನ್ನದ ಕೋಡಿ ಅಂದಳು ಹೌದ ಯಾಕ ಗಂಡ ಬಾಳ್ ಬೇರೆ ಎರಡ್ ಮಕ್ಕಳ ಗಂಡನ್ ಬಿಡ್ತೀನಿ ಖುಷಿನ ತೊಗೊಂಡ್ಬರ್ತೀನಿ ಮುಂದ್ ಹೋಗಿ ಜಾಗ ಹುಡುಕಿ ಆರ್ ಪುಟ್ಟಿನ ಹೆಣಮಗಳು ಹೌದೌದು ಹಣ್ಣಿದ್ರ ಮೂರ್ ಪುಟ್ಟಿನ ಯಾಕ ನೀ ಹಂಗಿದ್ರೆ ಮುಂದೆ ನಡಿನ ಬರ್ತೀನಿ ಗಂಡ ಬರ್ತಾನ ಬರೋದ ಅಡಿ ಇಪ್ಪ ಮಾಡಿ ಎರಡು ಮಕ್ಳು ಗಂಡನ ಬಿಟ್ಟು ಖುಷಿ ತೊಗೊಂಡ್ಬರ್ತೀನಿ ಹೌದೌದು ಇದು ಕೈಯಾಗಿ ಹೇಳ ಅಂದಳು ಅಂದ್ ಟೈಮ್ದಾಗ್ರಿ ಮೂರ್ ಪುಟ್ಟಿನ ಹೆಣ್ಮಗಳು ಏನತ್ತಾಳ ಕಸ ಮುಸ್ರಿ ಮಾಡಾಕತ್ತಿದಳು ಗಂಡ ಭಾಗದ ನಿಂತಿದ್ರು ಮೂರ್ ಪುಟ್ಟಿನ ಗಂಡ ಹೌದೌದು ಇವ ಐಡಿಯಾ ಒಂದು ಒಂದ್ ಕಿಕ್ಕಿಮತ್ತಿ ಏನ್ ತಗದ್ರಿ ಹಾ ಮಳ್ಳಿಕ್ ಹಂಗ್ ಬಿಟ್ಟು ಹೊತ್ತಾಳ ನೋಡ್ಬೇಕ್ರಿ ಇವ ಆಟ ಇಕ್ಕಿಂದು ಗಾಂಡ ಗಂಡ ಮೂರು ಮಕ್ಳು ಸಾರಕ್ಕೆ ಮಕ್ಕೊಂಡಿದ್ವು ನಡವರ್ಕಿನ ಖುಷಿನ ಎತ್ತ ಹಚ್ಕಡೆ ದಂಡಿಗೆ ಹಾಕ ಖುಷಿ ತಾ ಮಕ್ಕೊಂಡ್ ನೋಡ್ರಿ ಮೂರ್ ಪುಟ್ಟಿನ ಗಂಡ ಹೌದೌದು ಈಕೆಣ್ಮ ಕಸ ಮುಸ್ರಿ ಮಾಡಿ ಗಡಬಡದಾಗ ಏನ್ ಮಾಡ್ತಾಳ್ರಿ ಗೌಡ್ರ ಏನ್ ಮಾಡ್ತಾಳ ಈ ಇದ್ರ ಬಾಸ್ಟಿಂಗ್ ಬಿಗಿಲಿ ಯಾವಾಗ ಬಂದ್ ಬಿದ್ದ ನೋಡ ಹಚ್ಚಿಗಡೆ ದಂಡಿಗೆ ತಿಳ್ಕೊಂಡು ಹೌದ್ ಹೌದು ಚಾದ ತೊಗೊಂಡು ನಡವರ್ಕಿನ ಖುಷಿನ ಹೆಗಲ ಮೇಲೆ ಹಾಕೊಂಡು ಗಣಿ ಪದ ಕೇಳಕ್ ಬಂದಳ್ರಿ ಹೌದು ಈಕೆ ಗಂಡನ್ ತಂದಿನ ಇಲ್ಲಿ ಊಶಿನ ತಂದಿನ ನಂಗದ ಮಗು ಮನಿ ಮಲ್ಲಕ್ಕಳ ಕಂಬನ್ ಕೋಡಿ ಜಲ್ದಿ ಬಂದಿಲ್ಲ ಅನೇನ ಕೋಡಿ ಉಂಡ್ ಬಂದೆ ಹಂಗೆ ಬಂದೆ ಹನ್ನೆನ್ ಕೋಡಿ ಅಂದಳು ಏನ್ ಹೇಳ್ತಿ ಬಾರ ಎದ್ರ ಯಾಕ ಇದು ಬಾಷಿಂಗ್ ಬಿಗಿಲಿ ಗಂಡ ಬಂದ ಬಿದ್ದಿತ್ತು ಗಾಮ್ ಕೊತ್ತಡ ದಂಡಿಗೆ ಹಂಗೆ ಬಂದಿ ನೀ ಹೊರ ಸುಡು ಸುಡು ಬಸ್ ಸ್ಟಾಂಡ್ ಬಜಿ ಪೇಟ ಬಜಿ ತಿಂದ ಬರ್ತೀನಿ ಸ್ವಲ್ಪ ಖುಷಿ ತೋರು ಹನಿನ್ ಕೋಡಿ ಅಂದ್ರು ತರಲಕ್ ಹೋಗ್ಲೋ ಬಜಿ ತರ್ಲಕ್ ಹೋಗ್ಲ ಆಟಕೆ ಸುಮ್ ಕುದಿರ್ಬೇಕಿಲ್ಲ ಹೆಣ್ಮಲ್ ಹೆಣ್ಮೀ ಏನ್ ಮಲ್ಲಕ್ಕಿನ ಮಕ್ಳು ಬಾಳ ಚಂದ ಗುಂಡ್ ಗಲ್ಲ ಪುಡ್ ಪುಡ್ ಬಾಳ ಚಂದ ಗುಂಡ್ ಗಲ್ಲ ನಮಗೆ ಇಷ್ಟು ಚಂದ ನೋಡು ಅನಿನ ಕೊಡಿ ಐತ್ರಿ ಚರಗಿನ ಕೈಯ್ಯಾಕೆ ನೋಡ್ತಾ ಮಳ ಗಡ್ಡ ಹೇಳ್ತಾರೆ ಬಸವರಾಜ ಓರಿ ಇದು ಬಹಳ ಚಂದ ಹೇಳ್ರಿ ಆ ಹೇಳ ಕಥೆ ಇಟ್ಟು ಹೇಳಂದ್ರೆ ಹೇಳ್ತಾನ್ರಿ ಭಾಳ ಚಂದ ಹೇಳ್ತಾನ ಹೇಳಲಕ್ಕ ರೀ ನೀವೆಲ್ಲಾರು ಟಾಳಿ ಕೊಟ್ರಿ ಹೇಳ್ತಾನ ಏ ಬಸವ ನೀ ಹೆತ್ತಾದಿವತ್ತ ಇವು ಯಾಕೆ ಕಿಚನೆಗಾರ ತೋರ್ಕೊಳಾವ ರೀ ಇಲ್ಲ ನನಗೆ ದಮ್ ಬಂದದ್ದು ಹೇಳ್ತಿದ್ದೆ ಆ ಬೀರು ಅಣ್ಣಗೊಂದು ಮಾತೈತ್ರೀ ಏನು ಬೀರು ಅಣ್ಣ ನಿನ್ನ ದೊಡ್ಡ ಶಾನಿ ಅಲ್ಲ ನೀ ತುಂಬಾ ಕಲಾವಿದ ಹೌದು ಆದ್ರೂ ನಿಮ್ ಮುಂದಿನ ಬಚ್ಚೆ ನಾನು ನೀ ಏನು ಮಾತು ಹೇಳ್ದಲ್ಲ ಬಸ್ಸು ಇದು ಒಂದು ಗುಂಜಿ ಹಚ್ಚ ಆದ ಈ ಮಾತಿನ ಮುರಿದ್ ಒಂದು ಗಂಜಿ ಹಚ್ಚ ಹೋಗೋದೇನೊಂದ ಕುಡುಕುರ್ ಪದ ಬರೀ ಸೀಟ್ ಮಾರಿಕೆಟ್ ಅಂಗಡ ನಾ ಐಟೈಮ್ ಹೇಳ್ದಂಗ ಮಾಡಿ ಹೌದು ಐಟೈಮ್ ಹೌದು ಮೂರ್ ಮಂದಿ ಕುಡುಕುರು ಮನಿ ಕಳವು ಮಾಡಿದ್ರು ನಾಯಿ ಕಡಿತ್ತು ಜಿಲ್ಲಾ ಬಸರಾಜ್ ಅವನ್ ಕೂತು ಇಲ್ಲಿ ಅಳಗಿ ಊರ್ ಅಂತ ಕೇಳಿದ್ರ ಇದು ಹೂ ಮಾರುವಂತ ಜಾಗ ಇಲ್ಲಿ ಬಂದು ಹುಲ್ಲಿನ ಯಾವ ಯಾವ ಮಾಡಕತ್ತ ಏನ್ ಮಾಡಕತ್ತೀವನ್ದಾಗ ಕುಡಿಬೇಕ್ರೀ ಕುಡ್ದವ್ರೆ ದೇವ್ರ ಮಕ್ಳತ್ತ ಮತ್ತೆ ಇವ್ರೆಲ್ಲ ನೋಡು ಇವ್ರ ಯಾರು ಏನ್ ಹೇಳ್ತಿ ಏನು ಒಳ್ಳೆ ಜನಕ ಜ್ಞಾನ ಬರಂಗ ಹೇಳು ನಿನ್ನ ಮಾತು ಕೇಳಿ ಯಾರಾದ್ರೇ ಕುಡಿದನ ಮೌದರ್ ನಿನ್ನ ಹಿಂದೆ ಕಳ್ಸತ ಹೇಳಾರ ಆಗಳತ್ ನನಗೆ ಆಹ್ ಆಹ್ ಆರ್ಥಿ ಬೆಳಗ್ ತರ್ತ ನಿನಿಗೆ ಆರ್ಥಿ ಅದು ನಾ ಹೇಳಂಗಿಲ್ಲ ಬಾ ಇರ್ಲಿ ಹೇಂಗಾ ಹೇಳುವ ಪದ ಹಾಡತ ಕೇಳ್ರಿ ಒಂದ ಸ್ವಲ್ಪ ದಮ್ ಬಂದದ ಒಂದ ಸ್ವಲ್ಪ ಉಸಿಲ್ ಹಿಡಿದ್ರು ನೀ ದಕ್ಷಗೋಬೇಕಾ ದಕ್ಷಗೋತಾರ ಅವರು ದಕ್ಷಗೋತಾರ ಅದು ಏ ಹುಂಡಾ ಬಂಗಾರ ಏನು ಬೇಕಾಗಿಲ್ಲ ಪರ ಹೌ ಹೌದು ಏ ಹಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಓಡಿಕೊಂಡಾಯ್ ಹೆಳವಾ ಬಂದಿನಿ ಬಾಗಿಲ ಮುಂದ ಹಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಓಡಿಕೊಂಡ್ ಹೆಳವಾ ಬಂದಿನಿ ಬಾಗಿಲ ಮುಂದ